ಅಪ್ಪ, I love you ಪಾ.
ಈ ಚೆಕ್ ನಮಗೆ ಕೊಡ್ತಾರೆ ಅನ್ನೋ ಒಂದು ಮನಸ್ಸಲ್ಲೇ ನಮಗಿರಲಿಲ್ಲ ಸರ್. ನಮಗೆ ಬೇಕಾಗೂ ಇರಲಿಲ್ಲ ಸರ್. ಏನೋ ಬರ್ತಾವ್ರೆ ಮಾತಾಡಿಸ್ಕೊಂಡು ಹೋಗ್ತಾರೆ ಅನ್ನೋ ಅಂದ್ಕೊಂಡು ನಾವು ಆ ಸರ್ಕಾರಕ್ಕೆ ವಾಪಸ್ ಕೊಟ್ಬಿಡೋಣ ಅನಿಸುತ್ತೆ ಸರ್ ನಮ್ಗೆ. ಆ ಒಂದು ಇದನ್ನು ಆ ಪರಿಹಾರದಿಂದ ನಮ್ಮ ಮಗು ಪ್ರಾಣ ನಮಗೆ ದೇವರು ಕೊಟ್ಟಷ್ಟು ಮೂರು ಹೊತ್ತು ಇದೆ ಸರ್. ಮೂರು ಹೊತ್ತಿಗೆ ದೇವರು, ನಾವು ಕಷ್ಟ ಬಿದ್ದು ನಾವು ಶಿಕ್ಷಕರು ಹೋಗಿ ಬೆಳಗ್ಗೆಯಿಂದ ಸಾಯಂಕಾಲ ಪಾಠ ಮಾಡ್ತೀವಿ, ತಿಂಗಳ ಕೊನೆಯಲ್ಲಿ ಸಂಬಳ ತೊಗೊತೀವಿ. ನಮಗೆ ಪರಿಹಾರ ಬೇಕಾಗಿರಲಿಲ್ಲ ಸರ್, ನಮ್ಮ ಮಗು ಬೇಕಾಗಿತ್ತು. ನಮ್ಮ ಪರಿಹಾರದ ಅವಶ್ಯಕತೆಯೇ ಇರಲಿಲ್ಲ. ನಮ್ಮ ಮಗು ಬೇಕು ಸರ್. ಮಗುನ ಕೊಡ್ತಾರೆ ಯಾರಾದರೂ? ಹೌದು ಸರ್, ನಮ್ಗೆ ಅವಶ್ಯಕತೆಯೇ ಇರಲಿಲ್ಲ ಸರ್. ನನ್ನ ಮಗ ಮಗಳೇ ತಿಂಗಳಿಗೊಂದು ಲಕ್ಷ ಸಂಪಾದನೆ ಮಾಡ್ತಾಯಿದ್ಲು. ನಮಗೂ ದೇವರು ಕೊಟ್ಟಷ್ಟಿದೆ. ಪರಿಹಾರ ಕಟ್ಟಿ ತೊಗೊಂಡು ನಾವೇನು ಮಾಡಬೇಕು, ಏನು ಯಾರಿಗೆ ಇಡಬೇಕು? ನಮ್ಮದೇ ನಮಗೆ ಸಾಕಾಗ್ತಾಯಿದೆ. ನಮ್ಗೆ ಮಗು ಬೇಕು ಸರ್. ಪರಿಹಾರದ ಅವಶ್ಯಕತೆಯೇ ಇಲ್ಲ ಸರ್. ಇದು ಇದು ಪರಿಹಾರ, ಇದು ಅದಕ್ಕೊಂದು ಸಾಲ್ವೇಷನ್ನೇ ಅಲ್ಲ. ಈ ಘಟನೆಗೆ ಪರಿಹಾರ ಒಂದು ಸಾಲ್ವೇಷನ್ ಅಲ್ಲ ಇದು. ಇದು ಇನ್ನೂ ದುಃಖ ಕೊಡುವ ಸಂಗತಿ. ಮಕ್ಕಳ ಪ್ರಾಣನ ಪರಿಹಾರ ರೂಪದಲ್ಲಿ ಅಳತೆ ಮಾಡೋದು ಇದು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಸರಿ ಇಲ್ಲ. ತುಂಬ ಇನ್ನೂ ಸಂಕಟ ಜಾಸ್ತಿ ಆಗ್ತಾಯಿದೆ ಇದರಿಂದ. ನಾನು ಮುಟ್ಟಿಲ್ಲ ಸರ್, ಮುಟ್ಟೋಕ್ಕಾಗಿಲ್ಲ ಸರ್, ಇಲ್ಲ ಆಗಿಲ್ಲ ಸರ್.
ತಕ್ಷಣ ಮುಟ್ಟಕ್ಕಾಗಲಿಲ್ಲ ನಿಮಗೆ, ಹತ್ತೋಬಿಟ್ರಿ.
ನಮಗೆ ಮಗಳ ನೆನಪು ಸರ್, ಇನ್ನೇನಾಗ್ತದೆ.
ಏನು ನೆನಪಾಯ್ತು ಸರ್?
ಇಪ್ಪತ್ನಾಲ್ಕು ವರ್ಷ ಸಾಕಿ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ಲು ನಮ್ಮನ್ನು, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಯಿದ್ಲು.
ಅವ್ರ ಅಮ್ಮ ಕೂಡ ಅದನ್ನ ಸಹಿಸೋಕ್ಕಾಗ್ದಿರೋ ಹೋಗ್ಬಿಟ್ರು ಸರ್ ಆ ಕಡೆ. ಎಂಥವ್ರಿಗೂ ಆ ದೃಶ್ಯ ನೋಡಿದ್ರೆ.
ನೋವು ಸರ್, ಎಲ್ಲ ಇದೊಂಥರ ಹಿಂಸೆ ಆಗ್ತಾಯಿದೆ ಸರ್. ಮುನ್ನೆಚ್ಚರಿಕೆ ಕ್ರಮ ವಹಿಸಿದ್ದಿದ್ರೆ ಈ ಥರ ಘಟನೆ ಆಗ್ತಾಯಿಲ್ಲ ಸರ್. ನಮ್ಮ ಮಕ್ಕಳು ಏನು ಚಿಕ್ಕ ಮಕ್ಕಳಲ್ಲ, ಅವರು ಅದು ಇಪ್ಪತ್ತೈದು ವರ್ಷ ಆಗಿದೆ, ಬಿ ಇ ಮುಗಿಸಿದ್ದಾರೆ, ಎರಡು ವರ್ಷದಿಂದ ಜಾಬ್ ಮಾಡ್ತಾಯಿದ್ದಾರೆ ಬಾಷ್ ಕಂಪ್ನಿಯಲ್ಲಿ. ಅವ್ರಿಗೂ ಯಾವ ಸರಿ ಯಾವ ತಪ್ಪು ಅನ್ನೋದು ಗೊತ್ತಿರ್ತದೆ. ಅವ್ರಿಗೂ ಏನೋ ಒಂದು ಮನೋರಂಜನೆ, ಏನೋ ಅವ್ರಿಗೆ ಇಷ್ಟ ಕ್ರಿಕೆಟ್, ಅವಳು ಆಡ್ತಾಯಿದ್ಲು ಕ್ರಿಕೆಟು ಕಂಪ್ನಿಯಲ್ಲೆಲ್ಲ. ನಾನು ನಾ ಈ ಥರ ಈ ಕಾರ್ಯಕ್ರಮ ಇದೆ ಹೋಗ್ತೀವಿ, ಪಾಸ್ ಕೊಡ್ತಾಯಿದ್ದಾರೆ, ಪಾಸ್ ಸಿಕ್ಕಿದ್ರೆ ಹೋಗ್ತೀವಿ. ಪಾಸ್ ಸಿಕ್ಕಿದು ಹೋಗಿದ್ದಾರೆ. ಅಲ್ಲಿ ನೋಡಿದ್ರೆ ಪಾಸು ಬೇಕಾಗಿಲ್ಲ ಎಲ್ರಿಗೂ ಅಂದಾಗ ಮೂವತ್ತೈದು ಸಾವಿರ ಸೀ ಸೀಟ್ ಇರೋ ಕೆಪಾಸಿಟಿ ಇರೋ ಇದರಲ್ಲಿ ಸೇರಿದಾಗ ನಮ್ಮ ಮಕ್ಕಳಿಗೆ ಈ ಥರ ತೊಂದರೆ ಆಗಿದೆ. ಇದೆಲ್ಲ ನಾನು ನೋಡ್ತಾನೇ ಇದೆ ಸರ್. ನಾವು ಒಪ್ಪೋದೇನು, ಜನನೇ ನೋಡ್ತಾ ಇದ್ದಾರೆ, ಅದ್ರ ತೀರ್ಮಾನ ಜನನೇ ನೋಡ್ತಾರೆ, ಅವ್ರಿಗೆ ಗೊತ್ತಿದೆ. ನೀವು ಮೀಡಿಯಾವರು, ನಿಮಗೂ ಅದ್ರ ಬಗ್ಗೆ ನಮಗಿಂತ ಹೆಚ್ಚಾಗಿ ನೋಡಿದ್ರಿ. ನಾವಂತೂ ಏನು ಟಿ ವಿ ನೋಡೋಕ್ಕೂ ಮನಸ್ಸು ಬರ್ತಾಯಿಲ್ಲ ಸರ್. ಬೆಳಗ್ಗೆ, ರಾತ್ರಿ, ಮಧ್ಯಾಹ್ನ ಊಟ ತಿನ್ನೋಕ್ಕೂ ಮನಸ್ಸು ಬರಲ್ಲ. ಇನ್ನು ನಾವು ಬದುಕಿರೋವರೆಗೂ ಅದನ್ನು ಮರೆಯೋಕ್ಕಾಗಲ್ಲ ಸರ್. ವಯಸ್ಸಾಗಿದ್ದ ತಂದೆ ತಾಯಿ ಹೋದರೆ ಮಕ್ಕಳು ಮರೆತು ಬಿಡ್ತಾರೆ ಸರ್.
ತಂದೆ ತಾಯಿಗೆ ನೋಡಬೇಕಾಗಿದ್ದ ತಮ್ಮ ಮಕ್ಕಳು ಹೋಗಿದ್ದಾರೆ ಅಂದರೆ ತಂದೆ ತಾಯಿ ಬದುಕಿರೋವರೆಗೂ ಹೆಂಗೆ ಸರ್ ಇರುತ್ತೆ ಅದು?
ನಿಮ್ಮ ಮಗಳನ್ನ ಯಾವ ಸ್ಥಾನದಲ್ಲಿ ನೋಡೋದಕ್ಕೆ ನೀವು ಆಸೆ ಇಟ್ಟಿದ್ರಿ ಸರ್?
ಮಗಳು ಅವಳು ಮಗಳ ಥರ ಇರಲಿಲ್ಲ ಸರ್. ಮಗಳು ಮಗ ಆಗಿದ್ಲು, ಸ್ನೇಹಿತರ ಥರ ಇದ್ಲು, ಫ್ರೆಂಡ್ ಥರ ನೋಡ್ಕೊತಾ ಇದ್ಲು ನಮ್ಮನ್ನ. ನಾವು ಅದೇ ಥರ ಇದ್ವಿ. ಅವಳ ಕನಸುಗಳು ಜಾಸ್ತಿ ಇತ್ತು. ಗಂಡು ಮಕ್ಳು ಇಲ್ದಿರೋದನ್ನ ನಾವು ಗಂಡು ಮಗಳ ಥರ ನಿಮ್ಮನ್ನು ಚೆನ್ನಾಗಿ ನೋಡ್ಕೊತೀವಿ. ಅವಳು ತುಂಬ ಬ್ರಿಲಿಯಂಟ್ ಇದ್ಲು ಸರ್. ಚೆನ್ನಾಗಿ ಮೊದಲಿಂದನೂ ಓದ್ಕೊಂಬಂದು ಎಲ್ಲದರಲ್ಲೂ ಒಂದು ದಿನಾನೂ ಹಿಂದೆ ತುಳಿದಿಲ್ಲ ಯಾರಾದ್ರೂ. ಎಲ್ಲ ರಂಗಗಳಲ್ಲೂ ಇದ್ಲು. ಇದುವರೆಗೂ ಯಾರಿಗೂ ಹರ್ಟ್ ಆಗೋಂಥ ವಿಷಯ ಮಾತಾಡಿಲ್ಲ.
ಅವ್ರಿಗೆ ಮದುವೆ ಏನಾದ್ರು ನಿಶ್ಚಯ ಆಗಿತ್ತಾ ಸರ್? ಅಂದರೆ ಮಗಳು.
ಮದುವೆ ಇನ್ನು ಮಾಡಬೇಕು ಅಂದ್ಕೊಂಡು ಎಲ್ಲ ನಾವು ಅಂದ್ಕೊತಾ ಇದ್ವಿ. ಅವಳೇ ಅಪ್ಪ ನಮಗೆ ಇನ್ನೊಂದು ವರ್ಷ ಬಿಟ್ಟಿರು, ಮಾಡ್ಕೊಳ್ಳೋಣ, ಏನು ನಮ್ಮ ನಿಮ್ಮನ್ನು ಬಿಟ್ಟೆಲ್ಲ ನಾವು ಹೋಗೋಕ್ಕಾಗಲ್ಲ, ಇನ್ನೂ ಒಂದೆರಡು ವರ್ಷ ನಿಮ್ಮ ಜೊತೆಯಲ್ಲೇ ಇರ್ತೀವಿ ಅಂತ ಒಂದು ಒಂದು ವರ್ಷ ಮುಂದಕ್ಕೆ ಮಾಡ್ಕೊಳ್ಳೋಣ ಅನ್ನೋ ಒಂದು ಇದರಲ್ಲಿ. ಸಹನಾ ಅಂತ ನೆನಪು ಬರೋದಂದರೆ ಅದು ನಮ್ಮ ಕಣ್ಣು ಮುಂದೆಯೇ ಓಡಾಡ್ತಾ ಇದ್ದ ಮಗುವಿಂದನೂ ನಮಗೆ ತುಂಬ ಹತ್ತಿರವಾಗಿದ್ದಳು. ಅವಳು ಅಲ್ಲಿದ್ದರೂ ನಮ್ಮ ಮುಂದೆಯೇ ಬೆಳಿಗ್ಗೆ ಸಂಜೆ ಎಲ್ಲನೂ ಮಾತಾಡಿಸಿ ಮನೆಯಲ್ಲಿದ್ದಂಗೆ ನಮ್ಮನ್ನು ಮಾತಾಡಿಸ್ಕೊಂಡಿದ್ದಳು.
ತುಂಬ ಕಷ್ಟಪಟ್ಟು ಬೆಳೆಸಿದ್ರ ನೀವು ಎಜುಕೇಷನ್ ಎಲ್ಲ ಕೊಟ್ಟು.
ಎಜುಕೇಷನ್ನು ಎಲ್ಲ ಒಳ್ಳೆಯ ಸ್ಕೂಲಲ್ಲಿ ಎಜುಕೇಷನ್ ಕೊಟ್ಟಿದ್ವಿ ಸರ್. ಅದು ನಮ್ಮ ಮನೆಯಲ್ಲಿ ಮೊದಲನೇ ಮಗು, ಹೆಣ್ಣು ಮಗು, ಎಲ್ಲ ಪ್ರೀತಿಯಿಂದ ಸಾಕಿದ್ವಿ ನಾವು. ಆ ಮಗುಗೋಸ್ಕರ ಕೋ ಹಳ್ಳಿಯಿಂದ ಬಂದು ಇಲ್ಲಿ ಕೋಲಾರಲ್ಲಿ ಮನೆ ಮಾಡಿ ಒಳ್ಳೆಯ ಸ್ಕೂಲಲ್ಲಿ, ವಿದ್ಯಾಜ್ಯೋತಿ ಸ್ಕೂಲಲ್ಲಿ, ಆಗ ಅದೇ ಉತ್ತಮವಾದ ಶಾಲೆ ಇತ್ತು.
ಹ್ಞೂ.
ಅಂಥ ಶಾಲೆಯಲ್ಲಿ ಓದಿಸಿ ಅವಳು ವಿದ್ಯಾಭ್ಯಾಸ ಕೊಡಿಸಿ, ಆಮೇಲೆ ಬಿ ಇ ಮಾಡಿಸಿ, ಅದೂ B N M I T ಕಾಲೇಜಲ್ಲಿ ಅವಳಿಗೆಲ್ಲ ಇದಾಯಿತು. ಮತ್ತು ಅಲ್ಲಿ ಕ್ಯಾಂಪಸ್ ಆಯಿತು. ಬಾಷ್ ಕಂಪ್ನಿಯಲ್ಲಿ ಎರಡು ವರ್ಷದಿಂದ ದುಡಿತಾ ಇದ್ಲು. ಸಂತೋಷವಾಗಿದ್ವಿ ಸರ್. ಅವಳು ನಮಗಿಂತನೂ ದೈವ ದೇವರಲ್ಲಿ ನಂಬಿಕೆ ಎಲ್ಲ ಜಾಸ್ತಿ ಇತ್ತು ಸರ್. ಊರಲ್ಲಿ ಹೊಸ ದೇವಸ್ಥಾನ ಕಟ್ಟಿದರು, ಅದು ಪ್ರತಿಷ್ಠಾಪನೆ ಇತ್ತು. ಆ ಪ್ರತಿಷ್ಠಾಪನೆಗೆ ನಾನು ಬರ್ತೀನಿ, ಅದರಲ್ಲಿ ಆ ಕಳಸ ಎತ್ಕೊಂಡು ನಾನು ಬಂದು ಮೂರು ದಿವಸ ಅಲ್ಲಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತೀನಿ ಅಂತ ಅದಕ್ಕೆ ಬೇಕಾಗಿದ್ದಂಥ ಎಲ್ಲ ಹೊಸ ಸೀರೆ ಎಲ್ಲ ತೊಗೊಂಡು ಇಟ್ಕೊಂಡಿದ್ಲು ಸರ್.
ಆ ಸೀರೆ ಹಂಗೆ ಇದೆಯಾ ಸರ್ ಈಗ?
ಆ ಸೀರೆ ನಾವು ನಾವು ಆ ಮಗು ಇದ್ರ ಮೇಲೆ ಕಾರ್ಯ ಕಾರ್ಯದಲ್ಲಿ ಅವಳಿಗೆ ಇಷ್ಟ ಆಗಿ ತೊಗೊಂಡಿದ್ಲು ಅಂತ ಉಡಿಸಿದ್ವಿ ಸರ್. ನಾವೆಷ್ಟು ಅನ್ ಅವರು ಹಂಗೆ ಇರ್ತಾರಲ್ಲ ಸರ್. ನಮ್ಗೆ ಅದನ್ನು ಅನುಭವಿಸೋರಿಗೆ ಗೊತ್ತಾಗುತ್ತೆ ಸರ್ ಅದು ಕಷ್ಟ ಅಂತ. ನಮ್ಮ ಥರನೇ ಅವರೂ ಮಕ್ಕಳನ್ನ ಸಾಕಿರ್ತಾರೆ, ಏನೇನೋ ಕನಸುಗಳು ಕಂಡಿರ್ತಾರೆ, ಎಲ್ಲ ನುಚ್ಚು ನೂರಾಗೋಯ್ತು.
ಸಹನಾ ಜೊತೆ ಮಾತಾಡಿದ್ದೇನು?
ರಾತ್ರಿ ಮ್ಯಾಚ್ ನಡೀತಾ ಅದ್ರ ಬಗ್ಗೆ ಮ್ಯಾಚ್ ಬಗ್ಗೆ ಎಲ್ಲ ಮಾತಾಡಿದ್ರು. ಅಪ್ಪ ನೋಡಿ ಚೆನ್ನಾಗಿ ಆರ್ ಸಿ ಬಿ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತೇಳಿ ಅದ್ರ ಬಗ್ಗೆ ಎಲ್ಲ. ಮತ್ತೆ ಇನ್ನು ಸೆಕೆಂಡ್ ಹಾಫ್ ಮೇಲೆ ಲೇಟ್ ಆಗಿತ್ತು, ಮಲಗಿಬಿಟ್ಟಿರ್ತೀರಿ. ಬೆಳಗ್ಗೆ ಫೋನ್ ಮಾಡಿದ್ಲು. ಫೋನ್ ಮಾಡಿ ಮತ್ತೆ ಈ ಥರ ಏನಾದರೂ ನನಗೆ ಪಾಸ್ ಸಿಕ್ಕಿದ್ರೆ ನಾನು ಹೋಗ್ಲಾ ಹೋಗ್ತೀನಪ್ಪ ಅಂತ. ಹುಷಾರಮ್ಮ
ನಿಮ್ಮ ಪರ್ಮಿಷನ್ ಕೇಳ್ಕೊಂಡು ಹೋಗಿ
ಎಲ್ಲ. ಮೊದಲು ಒಂದು ಎರಡು ಸಾರಿ ಮ್ಯಾಚ್ಗಳಿಗೂ ಹೋಗ್ತಾಯಿದ್ಲು. ಅದು ಏನಿರೋ ಸರ್ ಅದರಲ್ಲಿ ಅಂಥ ಪ್ರಾಬ್ಲಮ್ ಏನು ಇರ್ತಾ ಇರಲಿಲ್ಲ. ಟಿಕೆಟ್ ಸಿಕ್ಕಿದರೆ ಹೋಗ್ತಾಯಿದ್ರು,
ತುಂಬ ಸೆಕ್ಯೂರಿಟಿ ಇರ್ತದೆ.
ಇರ್ತಾಯಿತ್ತು. ಅಲ್ಲಿ ಕೂತ್ಕೊಳ್ಳೋರು, ನಾವು ಹೋಗಿಲ್ಲ, ನಮ್ಮ ಸೀಟ್ ಖಾಲಿ ಇರೋದು, ಎಷ್ಟೊತ್ತಿಗಾನ ಹೋಗಲಿ. ಲೈನಾಗಿ ಬರೋರು, ನೋಡ್ಕೊಳ್ಳೋರು, ಮುಗಿದ ಮೇಲೆ ಆಚೆ ಬರೋರು. ನಾವು ಸಹ ಹೋಗಿದ್ದೀವಿ.
ನೀವು ಹಂಗೆ ಅಂದ್ಕೊಂಡು ಕಳಿಸಿದ್ರಿ.
ಹ್ಞೂ, ಆ ಥರನೇ ಇರ್ತದೆ. ಪಾಸ್ ಸಿಕ್ಕಿದ ಮೇಲೆ ಇನ್ನೇನು ಇರ್ತದೆ, ಇನ್ನು ಈ ಥರ ಇರ್ತದೆ ಅಂತ.
ಹ್ಞೂ.
ಇದಕ್ಕೆ ಈ ಥರ ಆಗೋದಕ್ಕೆ ಏನೇನು ಕಾರಣ ಅಂತ ನಿಮಗೆ ಎಲ್ಲ ಗೊತ್ತಿದೆ.